ಎಲ್ರಿಗೂ ನಮಸ್ಕಾರ, ಅಪ್ಪಿಸ್ ಕುಕ್ಕರಿಗೆ ಸ್ವಾಗತ. ನಾನು ಅಪ್ಪಿ. ವೀಕ್ಷಕರೇ, ನೀವು ಪ್ರತಿದಿನ ಮೌತ್ ವಾಶ್ ಬಳಸ್ತೀರಾ? ಹಾಗಾದ್ರೆ ಇದು ನಿಮ್ಗೆ ಕಹಿ ಸುದ್ದಿ. ಈ ರಿಪೋರ್ಟ್ ಅನ್ನ ನೀವು ನೋಡ್ಲೇಬೇಕು. ಪ್ರತಿದಿನ ಮೌತ್ ವಾಶ್ ಬಳಸೋರು ದಯವಿಟ್ಟು ಎಚ್ಚರ ವಹಿಸಿ. ಯಾಕೆ ಅಂದ್ರೆ ದಿನಂಪ್ರತಿ ಮೌತ್ ವಾಶ್ ಬಳಸೋದ್ರಿಂದ ಬರುತ್ತಂತೆ ಕ್ಯಾನ್ಸರ್. ಇದನ್ನ ನಾನ್ ಹೇಳ್ತಾ ಇಲ್ಲ, ಇದರ ಬಗ್ಗೆ ಒಂದು ರಿಸರ್ಚ್ ಮಾಡಿರುವಂತಹ ಸಂಶೋಧಕರು ಹೇಳ್ತಿದ್ದಾರೆ. ಹೌದು ವೀಕ್ಷಕರೇ, ತಜ್ಞರು ನಡೆಸಿರುವ ಅಧ್ಯಯನದಲ್ಲಿ ಇದು ಸಾಬೀತಾಗಿದೆ. ನಿರಂತರವಾಗಿ ಮೌತ್ ವಾಶ್ ಅನ್ನ ಬಳಸೋದು ಒಳ್ಳೇದಲ್ಲ ಅಂತ ಹೇಳಿ ತಜ್ಞರು ಹೇಳ್ತಾ ಇದ್ದಾರೆ. ಒಂದ್ ವೇಳೆ ಒಬ್ಬ ವ್ಯಕ್ತಿ ದಿನಕ್ಕೆ 3 ಬಾರಿ ನಿರಂತರವಾಗಿ 3 ತಿಂಗಳ ಕಾಲ ಸತತವಾಗಿ ಮೌತ್ ವಾಶ್ ಅನ್ನ ಬಳಸಿದ್ರೆ ಆತನಿಗೆ ಕ್ಯಾನ್ಸರ್ ಬರುವ ಸಾಧ್ಯತೆ ಹೆಚ್ಚಿದೆ ಅಂತಿದೆ ಅಧ್ಯಯನ. ವೀಕ್ಷಕರೇ, ಮೌತ್ ವಾಶ್ ಹೆಚ್ಚು ಬಳಕೆ ಮಾಡೋದು ಒಳ್ಳೇದಲ್ಲ, ಇದು ಅಡ್ಡ ಪರಿಣಾಮವನ್ನ ಉಂಟು ಮಾಡುತ್ತೆ. ಅತಿಯಾಗಿ ಮೌತ್ ವಾಶ್ ಅನ್ನ ಬಳಸಿದ್ರೆ ಕ್ಯಾನ್ಸರ್ ಅಪಾಯ ಹೆಚ್ಚು ಅಂತ ಅಧ್ಯಯನ ಹೇಳುತ್ತೆ. ಮೌತ್ ವಾಶ್ನಲ್ಲಿ ಆಲ್ಕೋಹಾಲ್ ಅಂಶ ಇರುತ್ತೆ. ಆಲ್ಕೋಹಾಲ್ ಸೇರಿ ಇದರಲ್ಲಿರುವಂತಹ ಕೆಲವು ರಾಸಾಯನಿಕಗಳು ಕ್ಯಾನ್ಸರ್ಗೆ ಕಾರಣ ಆಗುತ್ತೆ ಅಂತ ಹೇಳಿ ತಜ್ಞರು ಎಚ್ಚರಿಸಿದ್ದಾರೆ. ಇನ್ನೂ ಮುಖ್ಯವಾಗಿ ಬಾಯಿ ಕ್ಯಾನ್ಸರ್ ಹಾಗೂ ಗಂಟಲು ಕ್ಯಾನ್ಸರ್ನ ಅಪಾಯ ಹೆಚ್ಚು ಅಂತ ಹೇಳಿ ರಿಸರ್ಚ್ ಹೇಳ್ತಾ ಇದೆ. ಈ ಮೌತ್ ವಾಶ್ ಅನ್ನ ಬಾಯಿಯ ದುರ್ವಾಸನೆ ನಿವಾರಿಸುವುದಕ್ಕೆ ಮತ್ತು ಹಲ್ಲು ಒಸಡುಗಳಲ್ಲಿರುವ ಬ್ಯಾಕ್ಟೀರಿಯಾಗಳನ್ನ ಕೊಲ್ಲೋದಕ್ಕೆ ಬಳಸಲಾಗುತ್ತೆ. ಆದ್ರೆ ಇದನ್ನ ನಿರಂತರವಾಗಿ ಬಳಸಿದ್ರೆ ಇದು ತುಂಬಾನೇ ಡೇಂಜರು ಅಂತಿದ್ದಾರೆ ತಜ್ಞರು. ಕೇವಲ ಕ್ಯಾನ್ಸರ್ ಮಾತ್ರ ಅಲ್ಲ, ಅಧ್ಯಯನದ ಪ್ರಕಾರ ದಿನಕ್ಕೆ ಒಂದಕ್ಕಿಂತ ಹೆಚ್ಚು ಬಾರಿ ಮೌತ್ ವಾಶ್ ಬಳಸಿದ್ರೆ ಮಧುಮೇಹ ಅಂದ್ರೆ ಸಕ್ಕರೆ ಕಾಯಿಲೆ ಬರುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆಯಂತೆ. ಇದಕ್ಕೆ ಕಾರಣ ಅದರಲ್ಲಿರುವ ರಾಸಾಯನಿಕಗಳು. ಹೀಗಾಗಿ ಸ್ವಲ್ಪ ಎಚ್ಚರದಿಂದ ಇರಿ. ಇಷ್ಟೇ ಅಲ್ಲ, ಮೌತ್ ವಾಶ್ ಅನ್ನ ನಿರಂತರವಾಗಿ ಬಳಸಿದ್ರೆ ಹಲ್ಲುಗಳ ಮೇಲೆ ಕಪ್ಪು ಕಲೆಗಳು ಬೀಳುವ ಸಾಧ್ಯತೆ ಇರುತ್ತೆ. ಯಾಕೆ ಅಂದ್ರೆ ಮೌತ್ ವಾಶ್ನಲ್ಲಿರುವಂತಹ ಕೆಲ ಪದಾರ್ಥಗಳು ಹಲ್ಲುಗಳ ಮೇಲೆ ಪರಿಣಾಮ ಬೀರುತ್ತೆ. ಇದರಿಂದ ಹಲ್ಲುಗಳ ಮೇಲೆ ನಿಧಾನವಾಗಿ ಕಪ್ಪು ಚುಕ್ಕೆಗಳು, ಕಪ್ಪು ಕಲೆಗಳು ಬೀಳೋದಕ್ಕೆ ಆರಂಭ ಆಗುತ್ತೆ ಅಂತಿದೆ ತಜ್ಞರು ನಡೆಸಿದ ಅಧ್ಯಯನ. ಹಾಗಾದ್ರೆ ಈ ಸಮಸ್ಯೆ ಬರಬಾರ್ದು ಅಂದ್ರೆ ಏನ್ ಮಾಡ್ಬೇಕು? ನೀವೇನಾದ್ರೂ ಮೌತ್ ವಾಶ್ ಬಳಸ್ತಾ ಇದ್ರೆ ನಿಲ್ಲಿಸಿದ್ರೆ ತುಂಬಾನೇ ಒಳ್ಳೆಯದು. ಯಾಕೆ ಅಂದ್ರೆ ಬಾಯಿಯ ದುರ್ವಾಸನೆಯನ್ನ ನಾವು ನ್ಯಾಚುರಲ್ ಆಗಿಯೇ ತಡಿಬಹುದು. ನ್ಯಾಚುರಲ್ ಆಗಿ ತುಂಬಾ ವಿಧಾನಗಳಲ್ಲಿ ಬಾಯಿಯ ದುರ್ವಾಸನೆಯನ್ನ ತಡೆಯೋದಕ್ಕೆ ಸಾಧ್ಯ ಇದೆ. ಇಲ್ಲ ನೀವು ಮೌತ್ ವಾಶ್ ಬಳಸ್ತೀರಾ ಅಂತ ಅಂದ್ರೆ ಅದನ್ನ ನಿರಂತರವಾಗಿ ಪ್ರತಿದಿನ ಬಳಸೋದನ್ನ ಬಿಟ್ಬಿಡಿ. 2 ದಿನಕ್ಕೆ ಒಂದ್ಸಾರಿ ಇಲ್ಲ ವಾರಕ್ಕೊಂದ್ಸಾರಿ ಬಳಸಿ. ಎಲ್ಲಕ್ಕಿಂತ ಮುಖ್ಯವಾಗಿ ನೀವು ಮೊದಲಿಗೆ ಡೆಂಟಲ್ ಡಾಕ್ಟರ್ ಅನ್ನ ಸಂಪರ್ಕ ಮಾಡಿ ನಿಮ್ಗೆ ಈ ಮೌತ್ ವಾಶ್ನ ಅವಶ್ಯಕತೆ ಇದೆಯಾ ಇಲ್ವಾ ಅನ್ನೋ ಸಲಹೆಯನ್ನ ಪಡೆದು ನಂತರ ಈ ಮೌತ್ ವಾಶ್ ಬಳಸಿದ್ರೆ ತುಂಬಾ ಒಳ್ಳೇದು. ಆದ್ರೆ ವೀಕ್ಷಕರೇ, ಒಂದು ನೆನಪಿರ್ಲಿ, ನಿಮ್ಗೆ ಭಯ ಪಡಿಸೋ ಉದ್ದೇಶ ನಮ್ದಲ್ಲ, ಜಸ್ಟ್ ಅವೇರ್ನೆಸ್ ಮೂಡಿಸೋದಕ್ಕಾಗಿ ಮಾಡಿದಂತಹ ವಿಡಿಯೋ ಇದು. ವೀಕ್ಷಕರೇ, ಇನ್ನು ಎಂಥ ಕಾಲ ಬಂತ್ ನೋಡಿ. ಈ ಹಿಂದೆ ಎಲ್ಲ ಮೌತ್ ವಾಶ್ ಎಲ್ಲಿತ್ತು? ಹಾಗಂತ ಮೌತ್ ವಾಶ್ ಬಳಸದೇ ಇರೋರ ಬಾಯಿ ವಾಸನೆ ಬರುತ್ತಾ? ಖಂಡಿತ ಇಲ್ಲ. ಈ ಹಿಂದೆ ಹಲ್ಲುಜ್ಜೋದಕ್ಕೆ ಮಸಿಕೆಂಡ, ಬೇವಿನ ದಂಟು, ಮಾವಿನೆಲೆ ದಂಟನ್ನ ಬಳಸ್ತಾ ಇದ್ರು. ಆದ್ರೆ ಈಗ ಏನೇನೋ ಮಾರುಕಟ್ಟೆಗೆ ಬಂದ್ಬಿಟ್ಟಿದೆ. ಅದನ್ನ ನಾವು ಹಿಂದೆ ಮುಂದೆ ಕೇಳದೆ ಬಳಸ್ಬಿಡ್ತೇವೆ. ಇವೇ ನಮ್ಮ ಆರೋಗ್ಯವನ್ನ ಹಾಳು ಮಾಡ್ತಾ ಇವೆ. ಯಾವುದಕ್ಕೂ ಇವುಗಳಿಂದ ನಾವು ಆರೋಗ್ಯದ ಕಡೆ ಗಮನ ಕೊಡೋಣ. ಯಾಕೆ ಅಂದ್ರೆ ಆರೋಗ್ಯವೇ ಭಾಗ್ಯ. ವೀಕ್ಷಕರೇ, ಈ ವಿಡಿಯೋ ಯೂಸ್ಫುಲ್ ಅಂತ ಅನ್ಸಿದ್ರೆ ದಯವಿಟ್ಟು ಆದಷ್ಟು ಈ ವಿಡಿಯೋವನ್ನ ಶೇರ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಇರಲಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ನಾನು ನಿಮ್ಮ ಮುಂದೆ ಆದಷ್ಟು ಬೇಗ ಹಾಜರಾಗ್ತೀನಿ. ನಮಸ್ಕಾರ.